ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯ 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಒಂದು ಸಿಹಿ ಸುದ್ದಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ gruhalakshmi 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂಥೇಳಿ ಎಲ್ಲರೂ ಕೂಡ ಒಂದು ಡೌಟ್ ಇದ್ದೇ ಇರುತ್ತೆ. ಆ ಡೌಟ್ಗಳಿಗೆಲ್ಲ ರಾಜ್ಯ ಸರ್ಕಾರದವರು ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಡೌಟ್ಗೆಲ್ಲ ಕ್ಲಾರಿಫಿಕೇಷನ್ ಅಂದರೆ ಯಾವ ಥರ ಅಂತೇಳಿ ನೀವು ಕೇಳ್ಬೋದು. ಇದಕ್ಕೆ gruhalakshmi 15ನೇ ಕಂತಿನ ಹಣದ ಬಿಡುಗಡೆ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅದಲ್ಲದೆ gruhalakshmi ಬಗ್ಗೆ ನಮ್ಮ CM Siddaramaiah sir ಅವರು ಕೂಡ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟಿದ್ದಾರೆ. ಅಂದರೆ ಇದ್ರ ಬಗ್ಗೆ ಒಂದು ಮಾತನ್ನು ಕೂಡ ಆಡಿದ್ದಾರೆ. ಸೊ gruhalakshmi 15ನೇ ಕಂತಿನ ಹಣದ ಬಗ್ಗೆ ಜನಗಳು ಏನು ಹೇಳ್ತೀರಾ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿಬಿಟ್ಟು ಅದನ್ನು ಕೂಡ ನಾನು ಏನಂತ ಹೇಳಿದ್ದಾರೆ, ಸೊ ಎಲ್ಲದನ್ನು ಕೂಡ ಒಂದು ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಗೃಹಲಕ್ಷ್ಮಿಯ ಒಂದು ಲೇಟೆಸ್ಟ್ ಅಪ್ಡೇಟ್ ಏನಿದೆ ಅನ್ನೋದ್ರ ಬಗ್ಗೆ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 15ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸಭೆಯಲ್ಲಿ ಒಂದು ದಿನಾಂಕವನ್ನು, ದಿನಾಂಕ ಅಂದರೆ ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಯಾವ ತಿಂಗಳಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಅದಕ್ಕಿಂತ ಮುಂಚೆ ಒಂದು ವಿಚಾರವನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿದೆ. ಏನಪ್ಪ ಒಂದು ವಿಚಾರ ಅಂತ ಹೇಳಿದರೆ, ಸೊ ಕಳೆದ ಒಂದು ಟೈಮಲ್ಲೂ ಕೂಡ, ಅಂದರೆ ಕಳೆದ ಬಾರಿ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಬಗ್ಗೆ ಕೂಡ ಒಂದು ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಅವರು ಕೂಡ ಒಂದು ಪ್ರೆಸ್ಸಲ್ಲೂ ಕೂಡ ಹೇಳಿದರು, ಒಂದು ಸಾರಿ ಮೀಡಿಯಾ ಮುಖಾಂತರ ಕೂಡ ಒಂದು ಮಾತನ್ನು ಹೇಳಿದರು. gruhalakshmi hana ನಾವು ಕೊಡೋದಿಲ್ಲ, ನಮಗೆ 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ, 2 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಇನ್ಮೇಲಿಂದ ಅಂತಲೂ ಕೂಡ ಒಂದು ಮಾತನ್ನು ಮೀಡಿಯಾ ಮುಖಾಂತರ ತಿಳಿಸಿದರು. ಇದರ ಬಗ್ಗೆ ಮೊನ್ನೆ ನಡೆದ ಒಂದು ಸಭೆಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಹಣವನ್ನು ಕೊಡೋದಿಲ್ಲ ಅಂತ ಹೇಳಿಲ್ಲ, ಪ್ರತಿ ತಿಂಗಳು ಕೂಡ ಈ ಥರ ಲೇಟ್ ಆದಾಗ ಪ್ರತಿ ಸರಿ ಕೂಡ ಬಂದು gruhalakshmi hana ಯಾಕೆ ಯಾಕೆ ಲೇಟ್ ಆಯಿತು ಯಾಕೆ ಅಂತ ಪ್ರತಿ ಸರಿ ಬಂದು ಕೇಳಿದಾಗ ನಾವು ಆ ಒಂದು ಕೋಪದಲ್ಲಿ ಹೇಳಿರೋಂಥ ನಿಜ. ಅದು ಬಿಟ್ಟು gruhalakshmi hana ಯಾವುದೇ ಕಾರಣಕ್ಕೂ ಕೂಡ ನಾವು ನಿಲ್ಲಿಸಲ್ಲ. gruhalakshmi ಮಾತ್ರ ಅಲ್ಲ, ಯಾವುದೇ ಗ್ಯಾರಂಟಿ ಯೋಜನೆಗಳು ಕೂಡ ನಮ್ಮ ಸರ್ಕಾರ ಇರೋ ತನಕ ನಾವು ನಿಲ್ಲಿಸೋದಿಲ್ಲ ಅಂಥೇಳಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸಭೆ ಮುಖಾಂತರ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಮಾತನ್ನು ಕೂಡ ಹೇಳಿದ್ದಾರೆ, ತಡ ಆಗಿರೋದಂತೂ ನಿಜ, gruhalakshmi hana ತಡ ಆಗಿರೋದಂತೂ ನಿಜ, ತಾಂತ್ರಿಕ ದೋಷದಿಂದ ತಡ ಆಗಿದೆ, ಅಂದರೆ ಟೆಕ್ನಿಕಲ್ ಇಶ್ಯೂಸಿಂದ ತಡ ಆಗಿದೆ. ಸೊ ಖಂಡಿತವಾಗ್ಲೂ ಕೂಡ ಆದಷ್ಟು ಬೇಗ ನಾವು gruhalakshmi 15ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ. ಅದೇ ಅಂದರೆ ಇದೇ ತಿಂಗಳು ಡಿಸೆಂಬರ್ ಒಳಗಡೆ ನಾವು ನಿಮಗೆ gruhalakshmi 15ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ, ಖಂಡಿತವಾಗ್ಲೂ ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂಥೇಳಿ ಒಂದು ಸ್ಪಷ್ಟನೆಯನ್ನು, ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸೊ gruhalakshmi 15ನೇ ಕಂತಿನ ಹಣ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಏನೋ ತಲೆ ಕೆಡಿಸ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಬರಬೇಕಿತ್ತು. ಸೊ ಅವ್ರು ಹೇಳಿರೋ ಪ್ರಕಾರ ಇನ್ನೂ ಬಂದಿಲ್ಲ. ಈಗ ಮೊನ್ನೆ ನಡೆದಂಥ ಒಂದು ಸಭೆಯಲ್ಲೂ ಕೂಡ ಅವರು ಈ ಥರ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ DBT ಮುಖಾಂತರ ಇನ್ನೂ ಹಣ ನಾವು ಯಾರ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೂ ಕೂಡ ಟ್ರಾನ್ಸ್ಫರ್ ಆಗಿಲ್ಲ. ಸೊ ಎಲ್ಲರೂ ಕೂಡ ಇದೇ ತಿಂಗಳು ಡಿಸೆಂಬರ್ 15, ಸಾರಿ, ಡಿಸೆಂಬರ್ ತಿಂಗಳ ಎಂಡ್ ಒಳಗಡೆ ನಿಮಗೆ gruhalakshmi 15ನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಯಾವುದೇ ಕಾರಣ ಕೂಡ ಮುಂದಿನ ತಿಂಗಳು ತೊಗೊಂಡೋಗೋದಕ್ಕಾಗಲ್ಲ. ಇದೇ ತಿಂಗಳು ನಿಮಗೆ 15ನೇ ಕಂತಿನ ಹಣ ಬರೋದಂತೂ ನಿಜ. ಜೊತೆಗೆ 16ನೇ ಕಂತಿನ ಹಣ ಕೂಡ ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಸೊ ಹೇಳಬೇಕು ಅಂದರೆ 16ನೇ ಕಂತಿನ ಹಣ ಬಂದ್ಬಿಟ್ಟು ಇದೇ ತಿಂಗಳಲ್ಲೇ ಬರಬೇಕಿತ್ತು. ಸೊ ಮುಂದಿನ ತಿಂಗಳಿಗೆ ಬರೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ತಿಂಗಳು ಮಾತ್ರ ಕಡ್ಡಾಯವಾಗಿ gruhalakshmi 15ನೇ ಕಂತಿನ ಹಣ ಅಂತೂ ಹಾಕ್ತಾರೆ. ಸೊ ಅದ್ರ ಬಗ್ಗೆ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಮ್ಮ CM Siddaramaiah sir gruhalakshmi ಹಣದ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಜನ ವಿಪಕ್ಷಗಳು ಏನು ಹೇಳಿದರು ಅಂತಂದರೆ gruhalakshmi ಹಣ ಕೊಡಬೇಕಾಗತ್ತೆ ಅಂತ ಹೇಳಿ. ಸೊ ಸಾಕಷ್ಟು ಜನದು ರೇಷನ್ ಕಾರ್ಡನ್ನ ನಾವು ಡಿಲೀಟ್ ಮಾಡಿದ್ದೀವಿ, ಅಂದರೆ ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳಿ ಸೊ ವಿಪಕ್ಷಗಳು ಈ ಥರ ಒಂದು ಸುದ್ದಿಯನ್ನು ಹರಡಿಸ್ತಾ ಇದ್ರಂತೆ. ಸೊ ಅದಕ್ಕೆ ನಮ್ಮ CM Siddaramaiah sir ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅವ್ರು ಏನು ಹೇಳಿ, ಅವರು ಟ್ವಿಟರ್ ಮುಖಾಂತರ ಕೂಡ ಅವರು ಟ್ವೀಟ್ ಕೂಡ ಮಾಡ್ಕೊಂಡಿದ್ದಾರೆ, ಅವ್ರ ಅನಿಸಿಕೆಯನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಏನಂತ ಹೇಳಿದ್ರೆ, ಅವರು ಏನು ನಾನು ಬಡತನ ರೇಖೆಗಿಂತ ಕೆಳಗಿಲ್ಲ, ಹಾಗಾಗಿಬಿಟ್ಟು ನನಗೆ ಕೂಡ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ನಾನು ಆಸೆ ಕೂಡ ಪಡೋದಿಲ್ಲ. ಈ ಒಂದು ಸರ್ಕಾರದ ಸೌಲಭ್ಯಗಳು ಸಿಗುವಂಥದ್ದು ಬಡತನ ರೇಖೆಗಿಂತ ಕೆಳಗಡೆ ಯಾರು ಇರ್ತಾರೆ, ಸೊ ಅಂಥವ್ರಿಗೆ ಸಹಾಯ ಆಗಲಿ ಅಂತ ಹೇಳಿ ನಮ್ಮ ಸರ್ಕಾರ ಈ ಥರ ಒಂದು ಕೆಲಸಗಳನ್ನು ಮಾಡ್ತಾ ಇದೆ ಬಿಟ್ಟರೆ, ಸೊ ಬೇರೆ ಇನ್ಯಾವ ರೀತಿ ಉದ್ದೇಶದಿಂದನೂ ಕೂಡ gruhalakshmi ಹಣ ನಾವು ಕೊಡಬೇಕಾಗತ್ತೆ. ಸೊ gruhalakshmi ಹಣದ ಜಾಸ್ತಿ ನಮ್ಮ ಹತ್ರ ಅಮೌಂಟ್ ಇಲ್ಲ, ಸೊ ಈ ಥರ BPL card cancel ಮಾಡಿದ್ರೆ ನಮಗೆ gruhalakshmi ಹಣ ಕೊಡೋದು ನಿಲ್ಲಿಸ್ಬೋದು. ಸೊ ಆ ಥರ ಉದ್ದೇಶದಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾಯಿಲ್ಲ. ಸೊ ಬಡತನ ರೇಖೆಗಿಂತ ಜಾಸ್ತಿ ಇರೋವಂಥವ್ರೆ ಏನು ಮಾಡ್ತೀರಾ, ಎಲ್ಲರ ಹತ್ರನೂ ಕೂಡ BPL card ಇದೆ. ಗೌರ್ಮೆಂಟ್ ಆಫೀಸರ್ಸ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಅಂಥವ್ರ ಹತ್ರ ಕೂಡ BPL card ಇದೆ. ಅದನ್ನು ಸಾಕಷ್ಟು ದಿನ ನಾವು ಇದನ್ನು ಚರ್ಚೆ ಮಾಡ್ತಾಯಿದ್ವಿ. ಸೊ ಈ ಥರ ಚೆಕ್ ಮಾಡ್ಕೋಬೇಕು, ಇದ್ರ ಬಗ್ಗೆ ನಾವು ಏನೋ ಗಮನ ಹರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅದನ್ನು ಇವಾಗ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ಬಿಟ್ಟು gruhalakshmi ಹಣ ಕೊಡಬೇಕಾಗತ್ತೆ ಅಂತ ಹೇಳಿ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಥರ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ ಅಂತ ಏನು ಕೂಡ ಒಂದು ಸಭೆ ಮುಖಾಂತರ ಕೂಡ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಒಂದು ಕ್ಲಾರಿಟಿ ಬಂತು ಅನಿಸುತ್ತೆ. ಸೊ ಸಾಕಷ್ಟು ಜನ ಕೂಡ ವೀಡಿಯೋಗಳಲ್ಲೂ ಕೂಡ ಮಾಡಿದರು, gruhalakshmi ಹಣ ಕೊಡಬೇಕಾಗತ್ತೆ ಅಂತಲೇ ಏನೋ ಈ ಒಂದು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದವರು ಅಂತಲೂ ಕೂಡ ಸಾಕಷ್ಟು ವೀಡಿಯೋಗಳು ಕೂಡ ಬಂದಿತ್ತು. ಸೊ ಅಂಥವ್ರಿಗೂ ಕೂಡ ನಮ್ಮ CM Siddaramaiah sir ಅವರು ಕೂಡ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು gruhalakshmi 15ನೇ ಕಂತಿನ ಹಣದ ವಿಚಾರ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಗೊತ್ತಾಗಿದೆ gruhalakshmi 15ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತೇಳಿ. ಇದೇ ತಿಂಗಳು ಎಂಡ್ ಒಳಗಡೆ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ gruhalakshmi 15ನೇ ಕಂತಿನ ಹಣ ಬರುತ್ತೆ. ಸೊ ಇದು ಇವತ್ತಿನ ವಿಚಾರ ಆಗಿರುತ್ತೆ. gruhalakshmi 15ನೇ ಕಂತಿನ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ ಆಗಿರುತ್ತೆ. ಸೊ gruhalakshmi 15ನೇ ಕಂತಿನ ಹಣ ಯಾರೆಲ್ಲ ವೇಟ್ ಮಾಡ್ತಾ ಇದ್ದಾರೆ 14ನೇ ಕಂತಿನ ಹಣ ಪಡ್ಕೊಂಡು, ಸೊ ಅಂಥವ್ರಿಗೆ ಇದೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ gruhalakshmi 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಒಂದು ಸಿಹಿ ಸುದ್ದಿ ಕೊಟ್ಟಿದೆ ಸರ್ಕಾರ. ಆ ಒಂದು ಸಿಹಿ ಸುದ್ದಿನೂ ಕೂಡ ಸರ್ಕಾರದ ಜನಗಳು ಕೂಡ ಅನುಭವಿಸ್ಬೇಕಲ್ವ. ಸೊ ಹಾಗ್ಬಿಟ್ಟು ಆದಷ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡ್ಕೊಳ್ತಾ ಹೋಗಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.